ಎಸ್ಸೆಸೆಲ್ಸಿ ಪರೀಕ್ಷೆಯಲ್ಲಿ ದೇವಲಾಪುರ ಸರ್ಕಾರಿ ಪ್ರೌಢಶಾಲೆ ವಿದ್ಯಾರ್ಥಿನಿ ರೂಪಾ ಪಾಟೀಲ್ ರಾಜ್ಯಕ್ಕೆ ಪ್ರಥಮ ಸ್ಥಾನ ಪಡೆದಿದ್ದಾರೆ. ಬೈಲಹೊಂಗಲ ತಾಲೂಕಿನ ದೇವಲಾಪುರ ಗ್ರಾಮದ ಸರ್ಕಾರಿ ಪ್ರೌಢಶಾಲೆ ವಿದ್ಯಾರ್ಥಿನಿ ರೂಪಾ ಚೆನ್ನಗೌಡ ಪಾಟೀಲ್ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ಅಂಕ ಪಡೆದು ರಾಜ್ಯಕ್ಕೆ ಪ್ರಥಮ ಸ್ಥಾನ ಪಡೆದಿದ್ದಾಳೆ. ವಿದ್ಯಾರ್ಥಿನಿ ಸಾಧನೆಗೆ ಶಾಲೆಯ ಶಿಕ್ಷಕರು, ಶಿಕ್ಷಕಿಯರು, ಗ್ರಾಮಸ್ಥರು, ಪಾಲಕರು ಹರ್ಷ ವ್ಯಕ್ತಪಡಿಸಿದ್ದಾರೆ.
ಚನ್ನಗೌಡ ಪಾಟೀಲ. ನಾವು ದೇವಲಾಪುರ ಗ್ರಾಮ, ಬೈಲಹೊಂಗಲ್ ತಾಲೂಕು, ಬೆಳಗಾವಿ ಜಿಲ್ಲೆ. ನಮ್ಮ ಸ್ಕೂಲ ಜಿ ಎಚ್ ಎಸ್ ದೇವಲಾಪುರ. ನಾ ಈ ನಾ six twenty five six twenty five ಮಾಡಕ್ಕೆ ಭಾಳ ಜನದ ಪ್ರಯತ್ನ ಐತಿ. ಮೊದಲನೇದಾಗಿ ನಮ್ಮ ಎಲ್ಲ ಗುರುವೃಂದಕ್ಕೆ ನಾ ಧನ್ಯವಾದ ಹೇಳಲಿಕ್ಕೆ ಬಯಸ್ತೇನೆ ಹಾಗೂ ನನ್ನ ತಂದೆ ತಾಯಿಗೆ. ನಮ್ಮ ಶಿಕ್ಷಕರು ಯಾವುದೇ ರೀತಿಯ ನಮ್ಗೆ ಡೌಟ್ಗಳಿದ್ದಲ್ಲಿ ಅವನ್ನ ಭಾಳ ನೀಟಾಗಿ ತಿಳಿಸ್ತಿದ್ರು. ಆ ಬಳಿಕ ನಮ್ಮ ಎಲ್ಲ ಟೀಚರ್ಸ್ ಕೂಡ ದಿನ ಸ್ಕೂಲಲ್ಲಿ ಚೆನ್ನಾಗಿ ಪಾಠ ಮಾಡ್ತಿದ್ರು. ಆ ಬಳಿಕ ನಮ್ಮ ತಂದೆ ತಾಯಿ ಕೂಡ ನಾವು six twenty five six twenty five ಮಾಡಲಿಕ್ಕೆ ಭಾಳ ಪ್ರಯತ್ನವನ್ನು ಪಟ್ಟಿದ್ದಾರೆ. ಧನ್ಯವಾದಗಳು.